ನೀವು ಹಂಸ್ಲೇಖ ಅವ್ರದ್ದು ಇದು ಕೇಳಿರ್ಬೋದು, ಆಕಾಶದಾಗೆ ಯಾರೋ ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೇ. ಇದು ಇದು ಮೊದಲು ಇದು ಹಾಡೇ ಆಗಿರಲಿಲ್ಲ. ಶಾಂತಿ ಕ್ರಾಂತಿಲಿ ನೀವು ನೋಡ್ಬೋದು, ಆ ಬೆಡ್ ಮೇಲೆ ಕೇಕ್ ಹಾಕಿ ಜೂಲಿ ಚಾವ್ಲಾಗೆ ಕಟ್ ಮಾಡಿಸಿದಾಗ ಅಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರುತ್ತೆ, B G M. Happy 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 birthday, happy birthday to my love, ಲಾ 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 ಲಾ, ಈ ರೀತಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರುತ್ತೆ. ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಹಾಯ್, ನಮಸ್ಕಾರ ಎಲ್ರಿಗೂ. Kannada Kavithe YouTube ಚಾನಲ್ಗೆ ಸ್ವಾಗತ. ಇದು ನಾನು ಲಾಲಿ ಅಂತ ಒಂದು ಕವನ ಬರೆದಿದ್ದು. ಇದು ಬರಿತಿರುವಾಗ ತುಂಬ ತೃಪ್ತಿ ಕೊಟ್ಟಂಥ ಕವಿತೆ. ಮತ್ತು ಸಿನಿಮಾ ಹಾಡು ಇಲ್ಲ ಇನ್ನೊಂದಾಗಲಿ ಅದಕ್ಕೆ ಒಂದು ಲಿಮಿಟೇಷನ್ ಅಂತ ಇರುತ್ತೆ. ಈ ಪದಗಳೇ ಬ ಬಳಸಬೇಕು, ಈ ಥರನೇ ಬರಬೇಕು, ಈ ಥರ ಲಯ ಬರಬೇಕು, ಈ ಥರ ಒಂದು ಇಮ್ಯಾಜಿನೇಷನ್ ಇರಬೇಕು ಅಂತ. ಬಟ್ ನನಗೆ ತುಂಬ ಸುಖ ಕೊಡೋದು ಯಾವುದು ಅಂದರೆ ಕವಿತೆ ಬರೆಯೋದು. ಸೊ ಅದಕ್ಕೆ ಯಾವುದೇ ಲಿಮಿಟೇಷನ್ಸ್ ಇರಲ್ಲ, ನಮ್ಮ ಭಾವನೆಗಳನ್ನು ಕ್ಲೀನಾಗಿ ಮೂಡಿಸ್ತಾ ಹೋಗ್ಬೋದು, ಯಾವುದೇ ಬಂಧನ ಇರೋದಿಲ್ಲ. ಅದನ್ನು ಹಾಡೋ ರಸಿಕರಿಗೂ ಇಲ್ಲ ಅದನ್ನು ಓದೋ ರಸಿಕರಿಗೂ ಏನೂ ತೊಂದರೆ ಆಗದೆ ಇರೋ ರೀತಿ ಆ ಭಾವನೆ ಹಿಡಿದಿಟ್ಕೊಂಡು ಆ ಭಾವನೆ ಅರ್ಥ ಆಗೋ ರೀತಿ ಮೂಡ್ತಾ ಹೋಗುತ್ತೆ. ಸೊ ಇದು ತ ಇದು ಏನು ಇಮ್ಯಾಜಿನೇಷನ್ ಮಾಡಿ ಬರೆದಿದ್ದು ಅಂದರೆ, ತಾಯಿ ತಾಯಿ ಮಗು ಇಬ್ಬರೇ ಇರ್ತಾರೆ ಮನೆಯಲ್ಲಿ. ಆ ತಂದೆ ಕೆಲ್ಸಕ್ಕೆ ಹೋಗಿರ್ತಾನೆ. ಆವಾಗ ಅಲ್ಲ ಅದರ ಲಾಲನೆ ಪಾಲನೆ ಎಲ್ಲ ಮಾಡ್ತಾ ಮಾಡ್ತಾ ಅದು ಒಂದು ಇಮ್ಯಾಜಿನೇಷನ್ ಮಾಡಿ ತಾಯಿ ಹಾಡೋ ಥರ ನಾನು ಬರೆದಿದ್ದು ಚಂದ್ರು ಮಲ್ನಾಡ್ ಅಂದರೆ. ಸೊ ಇದು ತಾಯಿ ಹೇಳ್ತಾ ಹೋಗ್ತಾಳೆ, ತೊಟ್ಟಿಲಲ್ಲೇ ಹಾಡು ನಿನ್ನನ್ನು ಪುಟ್ಟಕಂದ, ಕಟ್ಟುವೆನು ನಿನ್ನ ಮೇಲೆ ಸಿಹಿ ಕವಿತೆ ಅಂತ ಈ ರೀತಿ ಬರ್ತಾ ಹೋಗುತ್ತೆ. ಇದು ಒಂದು ಟ್ಯೂನ್ ಥರ, ಒಂದು ಹಾಡು ಥರ ಮಾಡಿ ಆಲ್ಬಮ್ ಸಾಂಗ್ ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ಇದನ್ನು ಯಾರೇ ನೋಡ್ತಾ ಇರಲಿ, ಯಾರೇ ಕೇಳ್ತಾ ಇರಲಿ, ಮಹಿಳಾ ಗಾಯಕಿಯರು ಅಂದರೆ ತಾಯಿನೇ ಹಾಡೋ ಥರ ಭಾವ ಬರಬೇಕಿಲ್ಲಿ. ಸೊ ಅದಕ್ಕೋಸ್ಕರ ಮಹಿಳಾ ಗಾಯಕಿಯರು ಇದನ್ನು ಹಾಡಿ ನನಗೆ ಕಳಿಸ್ಕೊಡಿ, ನಾನು ಇದೊಂದು ಆಲ್ಬಮ್ ಸಾಂಗ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದು ಎ I A ಐಯಲ್ಲಿ ತುಂಬ ನಾಲೆಡ್ಜ್ ಇರೋರು ಇದನ್ನು ನಾನು ಹಾಕೋ ಟ್ಯೂನ್ಗೆ ಒಂದು ಟೆಕ್ಸ್ಟ್ ಹಾಕ್ಬಿಟ್ಟು ಅದರಲ್ಲಿ ಇಮೇಜಿನ ಇಮೇಜಸ್ ತೆಗೆದುಬಿಟ್ಟು ಆ ಇಮೇಜ್ಗೆ ನನ್ನ ಟ್ಯೂನ್ನ ನನ್ನ ಆಡಿಯೋ ಎಕ್ಸ್ಟ್ರಾಕ್ಟ್ ಮಾಡಿ ಅಟ್ಯಾಚ್ ಮಾಡಿ ಅದನ್ನೊಂದು ಹಾಡು ಥರ ಮಾಡಿ ಕಳಿಸಿದ್ರು ನನಗೆ ಉಪಯೋಗ ಆಗುತ್ತೆ. ಆ ಥರನೂ ಮಾಡಿ. ಮತ್ತು ಇದು ಟ್ಯೂನು ಯಾವ ಥರ ಬರುತ್ತೆ ಅಂತಂದರೆ, ಮತ್ತು ನಾನು ಹಾಕೋ ಟ್ಯೂನು ಸಪೋಸ್ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ನಿಮ್ಮದೇ ಆದ ಟ್ಯೂನಲ್ಲಿ ಕೆಲವೊಂದು ಹಾಡಿ ನಂಗೆ ಮೇಲ್ ಮಾಡ್ಬೋದು. ನಾನು ಮೇಲ್ I D description ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ನೀವು ಹಾಕೋ ಟ್ಯೂನು ಸಪೋಸ್ ಈ ಹಾಡಿಗೆ ಇನ್ನೊಂದು ಟ್ಯೂನ್ ಬರ್ಬೋದು, ಇಲ್ಲ ಇನ್ನೊಂದು ಟ್ಯೂನ್ಗೆ ಈ ಹಾಡು ಬರ್ಬೋದು. ಯಾವ ಥರ ಬೇಕಾದ್ರೆ ಉಲ್ಟಾ ಪಲ್ಟಾ ಮಾಡಿ ಒಂದು ರಸೋದ್ಭವವಾಗುವಂತಹ ಒಂದು ಕವಿತೆ ಇಲ್ಲ ಹಾಡು ರೆಡಿ ಆಗೋದು ಅಷ್ಟೇ ಮುಖ್ಯ. ಅದಕ್ಕೋಸ್ಕರ ಯಾರೇ ಬೇರೆ ಟ್ಯೂನ್ ಹೊಡೆದ್ರು, ಈಗ ನೀವು ಹಂಸ್ಲೇಖ ಅವ್ರದ್ದು ಇದು ಕೇಳಿರ್ಬೋದು, ಆಕಾಶದಾಗೆ ಯಾರೋ ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೇ.
ಇದು ಇದು ಮೊದಲು ಇದು ಹಾಡೇ ಆಗಿರಲಿಲ್ಲ. ಶಾಂತಿ ಕ್ರಾಂತಿಲಿ ನೀವು ನೋಡ್ಬೋದು, ಆ ಬೆಡ್ ಮೇಲೆ ಕೇಕ್ ಹಾಕಿ ಜೂಲಿ ಚಾವ್ಲಾಗೆ ಕಟ್ ಮಾಡಿಸಿದಾಗ ಅಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರುತ್ತೆ, B G M. Happy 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 birthday, happy birthday to my love, ಲಾ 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 ಲಾ, ಈ ರೀತಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರುತ್ತೆ. ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ನೆಕ್ಸ್ಟು ಶಾಂತಿ ಕ್ರಾಂತಿ ಆದಮೇಲೆ ರಾಮಾಚಾರಿಲಿ ಅದನ್ನು ಹಾಡಾಗಿ ಮಾಡ್ತಾರೆ. ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗಿದ್ದು ನನಗೆ ಆ ಸಿಚುವೇಶನ್ನು. ಮತ್ತು ಇನ್ನೊಂದು ನೋಡ್ಬೋದು ನೀವು, ಹಳ್ಳಿ ಮೇಸ್ಟ್ರಲ್ಲಿ ಒಂದು ಟ್ಯೂನ್ ಬರುತ್ತೆ, ನೀವು ಕೇಳಿರ್ಬೋದು ಅದು. ಟಿ ಟಿಡಿಡಿನ್ ಟಿಡಿಡಿ ಟಿಡಿಡಿನ್ ಟಿ ಟಿಡಿಡಿನ್ ಟಿಡಿಡಿ ಟಿಡಿಡಿನ್ ಟೇನ್ ಡಿಡಿಡಿನ್ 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 ಲ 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 ಲ. ಈ ಥರ ಬ್ಯಾಕ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಇದನ್ನು ನೆಕ್ಸ್ಟ್ ಗೋಪಿ ಕ್ರಿ ಗೋಪಿಕೃಷ್ಣಗೆ ಯೂಸ್ ಮಾಡ್ತಾರೆ. ಹೆಂಗೆ ಅಂದರೆ ಅದು ಏನುಡುಗೆ ಇದು ಏನುಡುಗೆ ವಾಕರಿಕೆ ಅದು ಈ ಕಡೆಗೆ ದರರರರರರರರರರ ಕುಣಿಸುದು ಎದೆಯೊಳಗೆ, ಅದು ಎಂಥ ಕೆಟ್ಟ ಹಾಡು ನಮಗಿಲ್ಲ ಕಟ್ಟುಪಾಡು, ಈ ರೀತಿ ಬರ್ತಾ ಹೋಗುತ್ತೆ. ಸೊ ಸೂಪರ್. ಆ ಥರ ಈಗ ನೋಡಿ, ನಾನು ಈ ತೊಟ್ಟಿಲಲ್ಲೇ ಹಾಡೀನಿ. ಇದು ಬಂಗಾರದಿಂದ ಹಾಡಬೇಕು, ಆ ಹಾಡಿಗೆ ಬೇಕಾದ್ರೆ ತೊಟ್ಟಿಲಲ್ಲಿ ಆಡು ನಿಕಂದ ನಾ ಕಟ್ಟುವೇನು ಹೋ ಹೋ ಸಿಹಿ ಕವಿತೆಯೊಂದ ಹೋ ಹೋ ಮುದ್ದಾದ ತೊದಲು ನನ್ನ ಮಗುವೆ ನೀಡು, ಈ ತೊಟ್ಟಿಲಲ್ಲಿ ಹೋ ಹೋ ಆಡು ನಿಕಂದ ಹೋ ಹೋ ನಾ ಕಟ್ಟುವೇನು ಹೋ ಹೋ ಸಿಹಿ ಕವಿತೆಯೊಂದ ಹೋ ಹೋ. ನೀವು ನನ್ನ ಲಾಸ್ಟು ಬೇರೆ ಒಂದು ಉದಯ, ಎರಡು ನದಿಯ ಸಂಗಮದಲ್ಲಿ ಉದಯವಾಯಿತು ಒಂದು ಗುಡಿ ಅಂತಿದೆ, ಅದಕ್ಕೆ ಬೇಕಾದ್ರೆ ನೋಡ್ಬೋದು. ದಸರಾ ಬೊಂಬೆ ಸಾಂಗ್ ಟ್ಯೂನ್ ಅದಕ್ಕೆ ಮ್ಯಾಚ್ ಆಗುತ್ತೆ, ಅಬ್ಸರ್ವ್ ಮಾಡಿ ನೋಡ್ಬೋದು. ಎರಡು ನದಿಯ ಸಂಗಮದಲ್ಲಿ ಉದಯವಾಯಿತೊಂದು ಗುಡಿ, ಗುಡಿಯ ಒಳಗೆ ದೇವರು ಇಲ್ಲ ದೇವರಂತೆ ಒಂದು ಕುಡಿ, ಟೆರಡೆರಡೆ ಟೆರಡೆರಡೆ. ಅಂದರೆ ಆ ಟ್ಯೂನಿಗೆ ನಾನು ಬರ್ದಿದ್ದೀನಿ ಅಂತಲ್ಲ, ಸಾಹಿತ್ಯನ ಯಾವ ಹಾಡಿಗೆ ಯಾವ ಬೇಕಾದ್ರೆ ಕಂಪೇರ್ ಮಾಡಿಕೊಂಡು ಯಾವುದಕ್ಕೆ ಬೇಕಾದ್ರೆ ಮ್ಯಾಚ್ ಮಾಡಿ ಅಲ್ಲಿಂದ ಇಲ್ಲಿಗೆ ತುರ್ಕಿ ಇಲ್ಲಿಂದ ಮಾಡಿ ಒಂದು ಫೈನಲ್ ಒಂದು ಹಾಡೋ ಅಂತ ರೆಡಿ ಮಾಡಿಬಿಡ್ಬೋದು. ಸೊ ಆ ಥರ ಆಪ್ಷನ್ನಲ್ಲಿ ನೀವು ನೀವೇನು ಬೇಕಾದ್ರೆ ಹೊಸ ಅಚೀವ್ಮೆಂಟ್ ಇದ್ರ ಬ ಮೇಲೆ ಮಾಡಿದ್ರೂ ನನಗೆ ಕಳಿಸ್ಕೊಡಿ, ನಾನು ಅದರಲ್ಲಿ ಚೆನ್ನಾಗಿದ್ರೆ ಖಂಡಿತ ಅಡಾಪ್ಟ್ ಮಾಡ್ಕೋತೀನಿ. ಸೊ ಇದು ಟ್ಯೂನ್ ಹೆಂಗೆ ಬರುತ್ತೆ ಅಂದರೆ, ತೊಟ್ಟಿಲಲೆ ಹಾಡು ನೀ ನನ್ನ ಪುಟ್ಟ ಕಂದ, ತೊಟ್ಟಿಲಲೆ ಹಾಡು ನೀ ನನ್ನ ಪುಟ್ಟ ಕಂದ, ಕಟ್ಟುವೆನು ನಿನ್ನ ಮೇಲೆ ಸಿಹಿ ಕವಿತೆಯೊಂದ, ಕಟ್ಟುವೆನು ನಿನ್ನ ಮೇಲೆ ಸಿಹಿ ಕವಿತೆಯೊಂದ. ಮುದ್ದಾದ ತೊದಲು ನುಡಿ ನನ್ನ ಮಗುವೆ ನೀಡು, ಮುದ್ದಾದ ತೊದಲು ನುಡಿ ನನ್ನ ಮಗುವೆ ನೀಡು, ಇನ್ನು ಸಿಂಗರಿಸುವೆ ನಿನ್ನ ಕುರಿತ ಹಾಡು, ಇನ್ನು ಸಿಂಗರಿಸುವೆ ನಿನ್ನ ಕುರಿತ ಹಾಡು. ತೊಟ್ಟಿಲಲೆ ಹಾಡು ನೀ ನನ್ನ ಪುಟ್ಟ ಕಂದ, ಕಟ್ಟುವೆನು ನಿನ್ನ ಮೇಲೆ ಸಿಹಿ ಕವಿತೆಯೊಂದ. ಮಕರಂದ ನಗುವಿಂದ ಕುಲುಕು ನೀ ಕಾಲು, ಮಕರಂದ ನಗುವಿಂದ ಕುಲುಕು ನೀ ಕಾಲು, ಸುಶ್ರಾವ್ಯದಿ ಬರಲಿ ಇನ್ನೆರಡು ಸಾಲು, ಸುಶ್ರಾವ್ಯದಿ ಬರಲಿ ಇನ್ನೆರಡು ಸಾಲು. ತೊಟ್ಟಿಲಲೆ ಹಾಡು ನೀ ನನ್ನ ಪುಟ್ಟ ಕಂದ, ಕಟ್ಟುವೆನು ನಿನ್ನ ಮೇಲೆ ಸಿಹಿ ಕವಿತೆಯೊಂದ. ಈ ಕವಿತೆ ಕೇಳುತ್ತಿದೆ ಸವಿಯಾದ ರಾಗ, ಈ ಕವಿತೆ ಕೇಳುತ್ತಿದೆ ಸವಿಯಾದ ರಾಗ, ಲಯದಲ್ಲಿ ಮೃದುವಾಗಿ ಅಳು ನೀನು ಬೇಗ, ಲಯದಲ್ಲಿ ಅಳುವಾಗಿ ಅಳು ಮೃದುವಾಗಿ ಅಳು ನೀನು ಬೇಗ. ತಿಂಗಳಿನ ಬೆಳಕಲ್ಲಿ ನಡೆ ನೀನು ನಗುತ್ತ, ತಿಂಗಳಿನ ಬೆಳಕಲ್ಲಿ ನಡೆ ನೀನು ನಗುತ್ತ, ನಿನ್ನ ಕಾಲ ಗೆಜ್ಜೆಯಲಿ ಬರಲಿ ಸಂಗೀತ, ನಿನ್ನ ಕಾಲ ಗೆಜ್ಜೆಯಲಿ ಬರಲಿ ಸಂಗೀತ. ತೊಟ್ಟಿಲಲೆ ಹಾಡು ನೀ ನನ್ನ ಪುಟ್ಟ ಕಂದ, ಕಟ್ಟುವೆನು ನಿನ್ನ ಮೇಲೆ ಸಿಹಿ ಕವಿತೆಯೊಂದ. ಎಲ್ಲ ತಾಯಂದಿರು ಹಾಡೋಣ ಬನ್ನಿ, ಎಲ್ಲ ತಾಯಂದಿರು ಹಾಡೋಣ ಬನ್ನಿ, ನಿಮ್ಮೆಲ್ಲರ ಮುದ್ದು ಮಗುವ ಕರೆತನ್ನಿ, ನಿಮ್ಮೆಲ್ಲರ ಮುದ್ದು ಮಗುವ ಕರೆತನ್ನಿ. ತೊಟ್ಟಿಲಲೆ ಹಾಡು ನೀ ನನ್ನ ಪುಟ್ಟ ಕಂದ, ಕಟ್ಟುವೆನು ನಿನ್ನ ಮೇಲೆ ಸಿಹಿ ಕವಿತೆಯೊಂದ. ನೋಡಿ, ತೊಟ್ಲಲ್ಲೇ ಆಟಾಡ್ತಿರೋ ನನ್ನ ಪುಟ್ಟ ಕಂದ, ನಿನ್ನ ಮೇಲೊಂದು ಕವಿತೆ ಕಟ್ತೀನಿ ಅಂತ ತಾಯಿ ಹೇಳ್ತಾ ಇದ್ದಾಳೆ ಮಲಗಿಸ್ಬೇಕಾದ್ರೆ. ಮನೇಲಿ ಇಬ್ಬರೇ ಇದ್ದಾರೆ. ಸೊ ಮುದ್ದಾದ ತೊದಲು ನುಡಿ ನನ್ನ ಮಗುವೆ ನೀಡು. ಸೊ ನೀನು ತೊದಲ್ತೀಯಲ್ಲ, ತೊದಲ್ತಾ ಇರೋ ಹಾಗೇನೆ ಬಾಯಲ್ಲಿ, ನಾನು ನಿನ್ನ ಹಾಡನ್ನು ಇನ್ನೂ ಸಿಂಗರಿಸ್ತೀನಿ, ಆ ತೊದಲನ್ನ ತೊಗೊಂಡು ಪದಗಳನ್ನು ಸೇರಿಸಿ ಈ ಕವಿತೆನ ಇನ್ನೂ ಸಿಂಗರಿಸ್ತೀನಿ ಅಂತ ತಾಯಿ ಹೇಳ್ತಾ ಇದ್ದಾಳೆ. ಸೊ ಮಕರಂದ ನಗುವಿಂದ ಕುಲುಕು ನೀ ಕಾಲು, ಸುಶ್ರಾವ್ಯದಿ ಬರಲಿ ಇನ್ನೆರಡು ಸಾಲು. ನಿನ್ನ ಮಕರಂದಷ್ಟು ಸಿಹಿಯಾದ ನಗುವಿಂದ ಒಂದ್ಸಲಿ ಕಾಲು ಕುಲುಕು, ಇನ್ನೆರಡು ಸಾಲು ಒಳ್ಳೊಳ್ಳೆ ಸಾಲು ಒಂದೆರಡು ಸಾಲು ಹೊಳೆಯುತ್ತೆ ಅಂತ ತಾಯಿ ಹೇಳ್ತಾ ಇದ್ದಾಳೆ. ಸೊ ಈ ಕವಿತೆ ಕೇಳುತ್ತಿದ್ದ ಸವಿಯಾದ ರಾಗ ಲಯದಲ್ಲಿ ಮೃದುವಾಗಿ. ನೀನು ಒಂದು ಸಲ ಅಳು, ಈ ಕವಿತೆಗೆ ಅದೇ ಟ್ಯೂನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾಳೆ. ಒಂದ್ಸಲಿ ಅಳು ಮಗು ಅಂತ. ಸೊ ತಿಂಗಳಿನ ಬೆಳಕಲ್ಲಿ ಒಮ್ಮೆ ನೀನು ನಡೆದ್ರೆ ನಿನ್ನ ಕಾಲಗೆಜ್ಜೆಯಲ್ಲಿ ಒಂದು ಸೌಂಡ್ ಬರುತ್ತಲ್ಲ, ಅದೇ ಈ ಹಾಡಿಗೆ ಸಂಗೀತ ಆಗುತ್ತೆ. ಸೊ ಒಂದು ನೀನು ತೊಟ್ಟಲಲ್ಲಿ ಮಲಗಿದಾಗ ಒಂದು ಕವಿತೆಯಿಂದ ಶುರುವಾಗಿದ್ದು ಎಲ್ಲ ನಿನ್ನಿಂದ ನಿನ್ನಿಂದ ಎರವಲು ತೊಗೊಂಡು ಒಂದು ಹಾಡನ್ನು ರೆಡಿ ಮಾಡ್ತಾಯಿದ್ದೀನಿ ರೆಡಿ ಮಾಡಿದ್ದೀನಿ ಅಂತ ತಾಯಿ ಹೇಳ್ತಾ ಇದ್ದಾಳೆ.
ಸೊ ಆಮೇಲೆ ಎಲ್ಲ ಹಾಡು ರೆಡಿ ಆದಮೇಲೆ ಒಂದು ಇದೊಂದು ಘೋಷ ಆಗೋಗ್ಲಿ, ಇದೊಂದು ಲಾಲಿಯ ಘೋಷ ಆಗೋಗ್ಲಿ ಅಂತ ಎಲ್ಲ ತಾಯಂದಿರು ಹಾಡೋಣ ಬನ್ನಿ. ಒಂದು ಹಾಡು ರೆಡಿಯಾಗಿದೆ ನನ್ನ ಮಗುವಿಂದ ಕಂಪ್ಲೀಟಾಗಿ. ನಿಮ್ಮೆಲ್ಲರ ಮುದ್ದು ಮಗುವ ಕರಿತೀನಿ, ಅದನ್ನು ನಿಮ್ಮೆಲ್ಲರ ಮುದ್ದು ಮಗುನ ಕರ್ತಗೊಂಡು ಬನ್ನಿ. ಎಲ್ಲ ತಾಯಂದರು ಇಲ್ಲೇ ಹಾಡೋಣ, ಇದೇ ಹಾಡನೆ. ಎಲ್ಲರೂ ಎಲ್ಲರೂ ಎಲ್ಲರ ಮನಸ್ಸು ಮುಟ್ಟೋ ಅಂತ ಆಗಲಿ, ಎಲ್ಲ ತಾಯಂದ್ರಿಗೂ ಎಲ್ಲ ಒಂಥರ ಲಾಲಿಯಿಂದ ಘೋಷ ಆಗೋಗ್ಲಿ ಅಂತ ತಾಯಿ ಹೇಳ್ತಾ ಇದ್ದಾಳೆ. ಇದು ನಂಗೆ ತುಂಬ ತೃಪ್ತಿ ಕೊಟ್ಟಿದ್ದು, ತುಂಬ ಕಷ್ಟಪಟ್ಟು ಕಷ್ಟಪಟ್ಟು ಅಂದರೆ ಒಂಥರ ಭಾವೋದ್ವೇಗದಲ್ಲಿ ಭಾವನಾ ಲೋಕದಿಂದ ತೆಗೆದು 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 ಒಂದೊಂದೇ ಸಾಲ ಜೋಡಿಸ್ತಾ ಬಂದಿದ್ದು. ಇದೊಂದು ಕಲ್ಪನೆ ನನಗೆ ತುಂಬ ಇಷ್ಟ. ಸೊ ಇದನ್ನು ಮಹಿಳಾ ಗಾಯಕಿಯರು ನಾನು ಹಾಡಿದ ಟ್ಯೂನು ನನಗಿಂತ ಲೇಡೀಸ್ ವಾಯ್ಸಲ್ಲಿ ಚೆನ್ನಾಗಿ ಕೇಳಿಸುತ್ತೆ. ಯಾಕಂದರೆ ತಾಯ್ತನದ ತಾಯ್ತನದಲ್ಲಿ ಬಂದಿರೋವಂಥ ಹಾಡಿದು, ಫೀಲ್ ಮಾಡಿ ಬರೆದಿರೋವಂಥದ್ದು. ಇದನ್ನು ಗಾಯಕಿಯರು ಸೇಮ್ ಮಗುನ ನಾನೇ ತೂಗ್ತಾ ಇದ್ದೀನಿ, ಮಗು ಮೇಲೆ ಮಗುನ ಎದುರಿಗೆ ಇಟ್ಕೊಂಡು ಹೇ ಹಾಡ್ತಾ ಇದ್ದೀನಿ ಅನ್ನೋ ಒಂದು ಭಾವದ ಭಾವದಲ್ಲಿ ಇಟ್ಕೊಂಡು ಹಾಡಿ ನಂಗೆ ಕಳಿಸಿ. ಬೇರೆ ಟ್ಯೂನ್ ಹೊಳೆದ್ರೆ ಬೇರೆ ಟ್ಯೂನಿಂದನೂ ಹಾಡಿ ಕಳಿಸಿ, ಬೇರೆ ಏನು ಹೊಳೆದ್ರು ಯಾರ ಮೇಲೆ ಏನು ಹೊಳೆದ್ರೂ ಮಾಡಿ ಕಳಿಸಿ. ಒಟ್ಟು ಲಾಲಿ ಟ್ಯೂನಲ್ಲಿ ಇರಲಿ, ಟಪಂಗುಚ್ಚಿ ಥರ ಎಲ್ಲ ಆಗೋದು ಬೇಡ, ಇಲ್ಲ ಮೆಲೋಡಿ ಹೋಗ್ಬಿಡುತ್ತೆ. ಸೊ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲ ಈ ಈ ಕವಿತೆ ಇಲ್ಲ ಟ್ಯೂನು ನಮ್ಮ ಹಳೆ ವೀಡಿಯೋಸ್ ಎಲ್ಲ ನೋಡಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ತೊಟ್ಟಿಲಲ್ಲೇ ಲಾಲಿ ಬಗ್ಗೆ, ಈ ಲಾಲಿ ಬಗ್ಗೆ ಏನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ನೀವು ಒಂದು ಮಾಡೋ ಒಂದು ಕಮೆಂಟು, ಲೈಕು, ಸಬ್ಸ್ಕ್ರೈಬು ನಮಗೆ ಇನ್ನೂ ಹೊಸ ಹೊಸ ಕವಿತೆ ಬರೆಯೋಕ್ಕೆ, ಹೊಸ ಹೊಸ ಹಾಡು ಬರೆಯೋಕ್ಕೆ, ಹೊಸ ಹೊಸ ಇನ್ಫಾರ್ಮೇಷನ್ ಕೊಡೋದಕ್ಕೆ ನಮ್ಗೆ ಒಂಥರ ಎನರ್ಜಿ ಬಂದಂಗೆ ಆಗುತ್ತೆ. ಸೊ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು Kannada Kavithe YouTube channel. ನಾನು ಚಂದ್ರು ಮಲ್ನಾಡ್. ನಮಸ್ಕಾರ.